ಇವತ್ತು ನಮ್ಮ ಜೊತೆಗೆ ಕರ್ನಾಟಕ ರಾಜ್ಯದ ರೈತ ಕಲ್ಯಾಣ ಸಂಘಟನೆಯ ಸಂಸ್ಥಾಪಕರು, ಅದೇ ರೀತಿ ಅಧ್ಯಕ್ಷರು ಆಗಿರುವಂತಹ ಚಂದನ್ ಗೌಡ್ರು ನಮ್ಮ ಜೊತೆಗಿದ್ದಾರೆ.
ಫಸ್ಟೇ ಹಾನೆಸ್ಟ್ಲಿ ಹೇಳ್ಬಿಡ್ತೀನಿ, ನಾನು ರೈತ ಅಲ್ಲ. ಮನುಷ್ಯ ಸತ್ರೆ ಮಣ್ಣಿಗೆ, ಮಣ್ಣೆ ಸತ್ರೆ ಎಲ್ಲಿಗೆ? Per annum 765 metric ton soil lapse ಆಗ್ತಾ ಇದೆ. ಅವತ್ತು ಒಂದು ಎಚ್ಚರಿಕೆ ಗಂಟೆ, ಮನುಕುಲಕ್ಕೆ ಒಂದು ಎಚ್ಚರಿಕೆ ಗಂಟೆ. ಎಲ್ಲ ಕ್ಷೇತ್ರಗಳು ಕೂಡ ಒಂದು ಮಹತ್ವ ಇದೆ, ಆದರೆ ಕೃಷಿ ಕ್ಷೇತ್ರಕ್ಕೆ ಇಲ್ಲಿವರೆಗೂ ಮಹತ್ವನೇ ಇಲ್ಲ ಸರ್. 46% GDPಯನ್ನ ಒಂದು ಇಡೀ ವಿಶ್ವದಲ್ಲೇ ಅತ್ಯಂತ ಶ್ರೀಮಂತ ರಾಷ್ಟ್ರ ನಮ್ದು. ಇದು GKVK ಯೂನಿವರ್ಸಿಟಿಗೆ 2500 ಕೋಟಿ ಪ್ರತಿ ನಮ್ಮ ಹೋಗುತ್ತೆ. ಬಟ್ ಏನೇ ಬಂದರೂ ರೈತನ ಬದುಕು ಚೇಂಜ್ ಆಗಲ್ಲ. ಈಗ ನಮ್ಮ ದೇಶದಲ್ಲಿ ರೈತರಾಗಿ ಹುಟ್ಟೋದು ಸಾಪನ ವರನೋ ಅನ್ನೋದೇ ಈಗ ಒಂದು ಯಕ್ಷ ಪ್ರಶ್ನೆ ಆಗಿದೆ. ಸರ್ಕಾರ ಇರೋದ್ರ ಬಗ್ಗೆ ಗಮನ ಹರಿಸ್ಬೇಕಾದನ್ನ ನೀವು ಚಿಂತನೆ ಮಾಡಿದಿರಲ್ಲ, ನಿಜಕ್ಕೂ ಬಹಳ ಹೆಮ್ಮೆ ಅನಿಸ್ತದೆ ಸರ್. ರೈತ ಅಂದ್ರೆ ಏನು ಅನ್ನೋದು ಜಗತ್ತಿಗೆ ತೋರ್ಸೋ ಕೆಲಸ ಮಾಡಿದವು ಸರ್. ಅಷ್ಟು ಬಿಟ್ಟರೆ ನಾವ್ ಇನ್ನೇನು ಮಾಡಲಿಲ್ಲ.